Shri ಅಂಜನಾದೇವಿಯೈ ನಮಃ. ಧನಸ್ಸು ರಾಶಿ ಸೆಪ್ಟೆಂಬರ್ ತಿಂಗಳ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು. ನಿಮ್ಮ ಸಾಲಗಳು ಮುಗಿತು, ಚಿಂತೆ ಮಾಡಬೇಡಿ, ಇನ್ನು ಮುಂದೆ ರಾಜಯೋಗ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳನ್ನು ಆರಾಧನೆಯನ್ನು ಮಾಡಿ, ಶ್ರೀ ಗುರು ರಾಘವೇಂದ್ರ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ ಅದೃಷ್ಟ ಫಲ ಬರುತ್ತೆ. ಬನ್ನಿ, ಈ ತಿಂಗಳಿನಲ್ಲಿ ನಿಮ್ಮ ಮನಸ್ಥಿತಿ ಹೇಗಿದೆ ಅನ್ನೋದನ್ನು ತಿಳಿಸ್ತೀನಿ. ಮೊದಲನೇದಾಗಿ ವಿಶೇಷವಾಗಿ ನಿಮ್ಮ ಗುಣಲಕ್ಷಣಗಳು, ನೀವು ಯೋಚನೆ ಮಾಡ್ತಾ ಇರ್ತಕ್ಕಂಥ ಒಂದು ಆಲೋಚನೆ ನೋಡಿ, ಶೀಘ್ರವಾಗಿ ಕೆಲಸವನ್ನ ಮಾಡುತ್ತೀರಾ. ನೀವೇನೇನು ಅಂದುಕೊಂಡಿರ್ತೀರ ನೋಡಿ, ಆ ಕೆಲಸವನ್ನ ಈಗಲೇ ಮಾಡಿ ಮುಗಿಸ್ಬೇಕು ಅನ್ನುವಂಥ ಒಂದು ಮನಸ್ಥಿತಿಯನ್ನ, ಒಂದು ಥಾಟನ್ನು ಇಟ್ಕೊಂಡಿರ್ತೀರ, ಅದು ನೆರವೇರುತ್ತದೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಆದಷ್ಟು ಸ್ವಲ್ಪ ದೇಹವನ್ನ ದಂಡಿಸಬೇಕು, ಒಳ್ಳೆ ವ್ಯಾಯಾಮಗಳನ್ನ ಮಾಡಬೇಕು, ಮನಸ್ಸನ್ನ ಶಾಂತಿಯಾಗಿ ಇಟ್ಕೋಬೇಕು ಅನ್ನುವಂಥ ಆಲೋಚನೆಯು ಕೂಡ ಆಗಿರುತ್ತೆ. ಅದನ್ನ ಶೀಘ್ರದಲ್ಲೇ ಕಾರ್ಯರೂಪಕ್ಕೆ ತರಲಿಕ್ಕೆ ಪ್ರಯತ್ನವನ್ನ ಪಡ್ತೀರಾ. ನಿಮ್ಮ ದೇಹದ ತೂಕವನ್ನು ಸಹ ಕಡಿಮೆ ಮಾಡಲೇಬೇಕು ಅನ್ನುವಂಥ ಒಂದು ಆಲೋಚನೆಯನ್ನ ಇಟ್ಕೊಂಡು ಒಂದು ಒಳ್ಳೆಯ ಆರೋಗ್ಯವನ್ನು ಕಾಪಾಡಬೇಕು ಅನ್ನುವಂಥ ಒಂದು ಮನಸ್ಥಿತಿಯನ್ನು ಇಟ್ಟುಕೊಂಡಿರೋರು ಆ ಶೀಘ್ರದಲ್ಲಿ ಆ ಕೆಲಸವನ್ನ ಮಾಡಿ ಮುಗಿಸುವಂಥ ವ್ಯಕ್ತಿತ್ವ ನಿಮ್ಮದಾಗಿರುತ್ತದೆ. ಮತ್ತು ತಾತ್ವಿಕ ಜ್ಞಾನ ಇರುತ್ತದೆ, ಒಳ್ಳೆಯ ಜ್ಞಾನವನ್ನು ಸಂಪಾದನೆಯನ್ನ ಮಾಡ್ತೀರಾ. ಅದು ನಾಲ್ಕು ಜನರ ಒಟ್ಟಿಗೆ ಎಲ್ಲರ ಅನುಭವವನ್ನ ತಿಳಿದುಕೊಡ್ತೀರಾ. ಯಾವ ವ್ಯಕ್ತಿ ಹೇಗೆ, ಯಾರು ಯಾರು ಹೇಗಿರ್ತಾರೆ ಅನ್ನುವಂಥ ಒಂದು ವಿಚಾರಧಾರೆಗಳನ್ನ ತಿಳ್ಕೊಂಡಿರ್ತೀರಾ. ಮತ್ತು ಆದಷ್ಟು ಸ್ವಲ್ಪ ಸಂಗೀತ ಹಾಗೂ ಸಾಹಿತ್ಯದಲ್ಲಿ ಸಾಕಷ್ಟು ರೀತಿಯಾದಂಥ ಅಭಿರುಚಿಯನ್ನ ಹೊಂದಿರ್ತೀರಾ. ಆದಷ್ಟು ಸ್ವಲ್ಪ ಕತೆ ಕಾದಂಬರಿಗಳ ಮೇಲೆ ಬಹಳಷ್ಟು ನಿಮ್ಮ ವ್ಯಾಮೋಹಕ್ಕೆ ಒಳಗಾಗುವಂತಹ ಸಾಧ್ಯತೆಯು ಕೂಡ ಇದೆ. ಓಕೆನಾ? ಪುಸ್ತಕದ ಓದುವ ಹವ್ಯಾಸ ಇದ್ದವರಿಗೆ ಹೆಚ್ಚಿನದಾಗಿ ಅಭ್ಯಾಸವೂ ಕೂಡ ಇರುತ್ತದೆ. ಕೆಲವೊಂದು ಪದಗಳು ಬಹಳಷ್ಟು ಇಂಟ್ರೆಸ್ಟ್ ಅನ್ನು ತೋರುವಂಥ ಮನಸ್ಥಿತಿ ನಿಮ್ಮದಾಗಿರುತ್ತದೆ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಸಿಟ್ಟು ಬಿಡಿ, ಆದಷ್ಟು ದುಡುಕಬೇಡಿ. ಓಕೆನಾ? ನೀವೆಷ್ಟು ದುಡುಕ್ತಿರೋ ಅಷ್ಟು ನಿಮಗೆ ಕಷ್ಟಕರ ಆಗತ್ತೆ, ಅದು ನಿಮ್ಮ ಒಂದು ಉದ್ಯೋಗದ ಕ್ಷೇತ್ರದಲ್ಲಿ. ಮತ್ತು ವಿಶೇಷವಾಗಿ ನಿಮ್ಮ ಕೆಲಸದಲ್ಲಿ ಉತ್ತಮ ಫಲಗಳು ನಿಮ್ಮದಾಗುತ್ತದೆ. ಮತ್ತು ಕೆಲಸದಲ್ಲಿ ಯಾರ ಅಡ್ಡಿ ಆತಂಕಗಳು ಇಲ್ಲ, ಯಾರ ತೊಂದರೆಯೂ ಕೂಡ ಇಲ್ಲ, ಮೇಲಧಿಕಾರಿಗಳ ಯಾವುದೇ ಒತ್ತಡಗಳು ಕೂಡ ಇಲ್ಲ. ನೀವಾಯ್ತು, ನಿಮ್ಮ ಕೆಲಸವಾಯಿತು, ಆ ರೀತಿಯಾದಂತಹ ಉತ್ತಮದಾಯಕವಾಗಿರ್ತಕ್ಕಂತಹ ಒಂದು ಒಳ್ಳೆಯ ಫಲವೂ ಕೂಡ ನಿಮ್ಮ ಜನ್ಮ ಜಾತಕದ ಪ್ರಕಾರ ಈ ಒಂದು ಅಂಜನ ಭವಿಷ್ಯದಲ್ಲಿ ಇದೆ.
ಸರ್ಕಾರಿ ಉದ್ಯೋಗಿಗಳಿಗೂ ಕೂಡ ಅಷ್ಟೇ ಸಾಕಷ್ಟು ರೀತಿಯಾದಂಥ ಲಾಭದಾಯಕವಾಗಿ ಇದೆ. ಯಾವುದೇ ರೀತಿಯಲ್ಲಿ ತೊಂದರೆ ಅನ್ನೋದು ಇಲ್ಲ, ಉತ್ತಮ ಫಲಗಳನ್ನ ಕಾಣ್ತೀರಾ. ಇನ್ನು ಮುಂದಿನ ವಿಚಾರಧಾರೆ ನೋಡಿದಾಗ ವಿಶೇಷವಾಗಿ ಆರ್ಥಿಕ ಸ್ಥಿತಿಗತಿಗಳನ್ನು ನೋಡಿದಾಗ ಬಹಳಷ್ಟು ಧನಲಾಭವೂ ಇದೆ ಮತ್ತು ಸಾಲಗಳೆಲ್ಲ ಮುಕ್ತಿಯಾಗುವಂಥ ಯೋಗ ಇದೆ. ಅಂದ್ರೆ ನೀವು ವಿಶೇಷವಾಗಿ ಒಂದು ಒಳ್ಳೆ ಕೆಲಸವನ್ನ ಮಾಡ್ತೀರಾ, ಅದರಿಂದ ಒಂದು ಒಳ್ಳೆ ಪ್ರಶಂಸೆಯು ಕೂಡ ದೊರೆಯುವಂತಹ ಸಾಧ್ಯತೆಯು ಕೂಡ ಇದೆ. ಅಂದ್ರೆ ನಿಮ್ಮ ಹಣಕಾಸಿನಲ್ಲಿ ಯಾವತ್ತೋ ಒಂದು ಏನೋ ಒಂದು ಒಳ್ಳೆ ಡಿಸಿಷನ್ನ ತಗೊಂಡಿರ್ತೀರಾ, ಓಕೆನಾ? ಏನೋ ಒಂದು ಬಾಂಡ್ಸ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ ಮಾಡಿರೋದಾಗಿರ್ಬೋದು ಅಥವಾ ಒಂದು ಎಲ್ ಐ ಸಿ ಬಾಂಡ್ಸ್ಗಳ ಮೇಲೆ ಮಾಡಿರ್ತಕ್ಕಂತಹ ಹೂಡಿಕೆ ಆಗಿರ್ಬೋದು. ಅದು ಆ ಸಾಲಗಳನ್ನು ಮಾಡಿರ್ತಕ್ಕಂತಹ ಸಾಲದಿಂದ ಮುಕ್ತಿಯನ್ನ ಪಡಿಲಿಕ್ಕೆ ಒಂದು ಒಳ್ಳೆ ಅವಕಾಶವೂ ಕೂಡ ದೊರೆಯುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆ ರೀತಿಯಾದಂಥ ಉತ್ತಮವಾಗಿರ್ತಕ್ಕಂಥ ಒಂದು ಫಲಗಳನ್ನ ನೀವು ಕಾಣ್ತೀರಾ. ಮತ್ತು ಆ ನಿಮ್ಮ ಸಂಗಾತಿಯಿಂದ ಧನ ಸಹಾಯ ಸಿಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಉದ್ಯಮಿಗಳಿಗೆ ನೋಡಿ, ಶುಭ ವಾರ್ತೆಗಳನ್ನ ಕೇಳ್ತಾ ಇರ್ತೀರ. ನಿಮ್ಮ ಒಂದು ಬಿಸ್ನೆಸ್ಗೆ ಸಂಬಂಧಪಟ್ಟಂಗೆ ಹೆಚ್ಚು ಹೆಚ್ಚು ನೀವು ಎಕ್ಸ್ಪೆಕ್ಟೇಷನ್ನೇ ಮಾಡ್ಕೊಂಡಿರಲ್ಲ, ಆ ರೀತಿಯಾದಂಥ ದೊಡ್ಡ ಪ್ರಮಾಣದಲ್ಲಿ ಆರ್ಡರ್ಸ್ಗಳನ್ನು ಬರುವಂತಹ ಸಾಧ್ಯತೆಯು ಕೂಡ ಇದೆ. ಉದಾಹರಣೆಗೆ ಔಷಧೋಪಚಾರ ವ್ಯಾಪಾರಸ್ಥರಿಗೆ ಬಹಳಷ್ಟು ರೀತಿಯಾದಂಥ ಒಂದು ಅನುಕೂಲವೂ ಕೂಡ ಇದೆ, ಅಂಥವರಿಗೆ ಸಾಕಷ್ಟು ರೀತಿಯಾದಂಥ ಲಾಭ. ಮತ್ತು ವೈದ್ಯಕೀಯ ಒಂದು ವೃತ್ತಿಯನ್ನು ಮಾಡ್ತಾ ಇರ್ತಕ್ಕಂಥವರಿಗೂ ಕೂಡ ಸಾಕಷ್ಟು ರೀತಿಯಾದಂಥ ಲಾಭ. ಆದಷ್ಟು ನಿಮ್ಮ ಉದ್ಯಮಕ್ಕೆ ದುಂದು ವೆಚ್ಚವನ್ನು ಮಾಡಲಿಕ್ಕೆ ಹೋಗಬೇಡಿ. ಅನಾವಶ್ಯಕವಾದಂಥ ಕೆಲವು ಖರ್ಚುಗಳು ನಿಮ್ಮ ಒಂದು ಬಿಸ್ನೆಸ್ಗೆ ಇಂಟೀರಿಯರ್ ಮೇಲೆ ಬಹಳಷ್ಟು ಹೆಚ್ಚು ಖರ್ಚುಗಳನ್ನು ಮಾಡೋದಾಗಿರ್ಬೋದು, ಅಥವಾ ಅನಾವಶ್ಯಕವಾದಂಥ ಖರ್ಚು ಅದು ವ್ಯಾಪಾರಕ್ಕೆ ಸಂಬಂಧಪಟ್ಟಿರೋದೇ ಇರೋದೇ ಇಲ್ಲ ಅಂಥ ಖರ್ಚಿಗಿಂತ ಬಹಳಷ್ಟು ಅನಾವಶ್ಯಕತ ಅನಾವಶ್ಯಕವಾಗಿರ್ತಕ್ಕಂತಹ ಖರ್ಚುಗಳನ್ನು ಮಾಡಬೇಡಿ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ನೀವು ಒಂದು ಪುಸ್ತಕದ ವ್ಯಾಪಾರಸ್ಥರಿಗಾಗಿರ್ಬೋದು ಸಾಕಷ್ಟು ರೀತಿಯಾದಂಥ ಲಾಭ. ಅದರಲ್ಲೂ ಕೂಡ ವಿಶೇಷವಾಗಿ ನಾವು ಕನ್ಸಿಡರ್ ಮಾಡಿರೋ ಪ್ರಕಾರ ಈ ಒಂದು ಫುಡ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳಿಗೆ ನೋಡಿ, ಒಂದು ಬೇಕರಿ ನಡೆಸ್ತಾ ಇರ್ತೀರಾ, ಹೋಟೆಲ್ ಉದ್ಯಮವನ್ನು ನಡೆಸ್ತಾ ಇರ್ತೀರಾ, ಅಂಥವರಿಗೆ ಸಾಕಷ್ಟು ರೀತಿಯಲ್ಲಿ ಲಾಭದಾಯಕವಾಗಿ ಇದೆ, ಯಾವುದೇ ರೀತಿಯಲ್ಲಿ ತೊಂದರೆ ಅನ್ನೋದು ಇಲ್ಲ. ಮತ್ತು ವಿಶೇಷವಾಗಿ ಈ ಒಂದು ಮರದ ಉದ್ಯಮವನ್ನು ಮಾಡ್ತಾ ಇರ್ತಕ್ಕಂಥವರಿಗೆ ಅಥವಾ ಈ ಫರ್ನಿಚರ್ ಬಿಸ್ನೆಸ್ ಮಾಡೋರು ಮಾಡುವಂಥ ವ್ಯಕ್ತಿಗಳಿಗಾಗಿರ್ಬೋದು, ಅಂಥವರಿಗೆ ಸಾಕಷ್ಟು ರೀತಿಯಲ್ಲಿ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು.
ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಕುಟುಂಬದಲ್ಲಿ, ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಹೆಣ್ಣು ಮಕ್ಕಳನ್ನು ಆದಷ್ಟು ಗೌರವಿಸಿ. ಅದು ನಿಮ್ಮ ತಂಗಿಯೇ ಆಗಿರ್ಬೋದು, ಅಥವಾ ನಿಮ್ಮ ತಾಯಿಯೇ ಆಗಿರ್ಬೋದು, ಅಥವಾ ನಿಮ್ಮ ಧರ್ಮ ಪತ್ನಿಯೇ ಆಗಿರ್ಬೋದು, ಅಥವಾ ನಿಮ್ಮ ಮಕ್ಕಳೇ ಆಗಿರ್ಬೋದು. ಆದಷ್ಟು ನೀವು ಎಷ್ಟು ಗೌರವಯುತವಾಗಿ ನಡ್ಕೋತಿರೋ ಈ ಒಂದು ತಿಂಗಳಿನಲ್ಲಿ ಅಷ್ಟು ನಿಮಗೆ ಅದೃಷ್ಟ ಫಲ, ಮಕ್ಕಳಿಂದ ರಾಜಯೋಗ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆವಾಗಲೇ ನಾನು ಹೇಳ್ದಂಗೆ ಇನ್ನು ಮುಂದೆ ರಾಜಯೋಗ. ಯಾಕೆ ರಾಜಯೋಗ ಅಂದರೆ ನೀವು ಬಹಳಷ್ಟು ಶಾಂತವಾಗಿರಬೇಕು ನಿಮ್ಮ ಮನೆಯಲ್ಲಿ. ನೀವೆಷ್ಟು ಶಾಂತದಾಯಕವಾಗಿ ನಿಮ್ಮ ಮನೆಯಲ್ಲಿ ಪ್ರೀತಿ ಪಾತ್ರರೊಟ್ಟಿಗೆ ಎಷ್ಟು ಗೌರವಯುತವಾಗಿ ಕಾಣ್ತಿರೋ ನಿಮ್ಮ ಮನೆಯಲ್ಲಿ ಅಷ್ಟೇ ನಿಮಗೆ ಲಾಭದಾಯಕವಾಗಿ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಬಹಳಷ್ಟು ಶುಭವಿದೆ. ಪತಿ ಹಾಗೂ ಪತ್ನಿಯ ನಡುವೆ ಲಾಭದಾಯಕವಾಗಿದೆ. ಯಾವುದೇ ರೀತಿಯಾದಂಥ ಯಾರ ದೃಷ್ಟಿಯೂ ಕೂಡ ನಿಮ್ಮ ಮೇಲೆ ಬೀಳೋದಿಲ್ಲ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಕುಟುಂಬದಲ್ಲಿ ನೋಡಿ, ಅವಾಗಲೇ ಹೇಳಿದಾಗೆ ಕುಟುಂಬದಲ್ಲಿ ಎಲ್ಲವೂ ಕೂಡ ಲಾಭವಿದೆ, ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಪ್ರೇಮ ಜೀವನದಲ್ಲಿ ನೋಡಿ, ಪ್ರೇಮ ಜೀವನದಲ್ಲಿರ್ತಕ್ಕಂಥವರಿಗೆ ಸ್ವಲ್ಪ ನಷ್ಟವಾಗುವಂತಹ ಸಾಧ್ಯತೆ ಇದೆ. ನೀವು ಪ್ರೀತಿಸಿದವರು ಸ್ವಲ್ಪ ಆದಷ್ಟು ದೂರ ಹೋಗುವಂತಹ ಸಾಧ್ಯತೆ ಇದೆ, ಜಾಗ್ರತೆಯಿಂದ ಇರಿ. ಆದಷ್ಟು ನಿಮ್ಮ ಪ್ರೇಮ ಜೀವನಕ್ಕೆ ಯಾರ್ಯಾರು ಅಡ್ಡಿಗಳನ್ನ ಮಾಡ್ತಾ ಇರ್ತಾರೆ ನೋಡಿ, ಅಂಥವರ ಮೇಲೆ, ನಿಮ್ಮ ಶತ್ರುವಿನ ಮೇಲೆ ಆದಷ್ಟು ಕಣ್ಣನ್ನ ಇಡಿ. ಅಂದ್ರೆ ನಿಮ್ಮ ಪ್ರೇಮ ಬಾಂಧವ್ಯವನ್ನು ದೂರವನ್ನು ಮಾಡಬೇಕು ಅಂತ ಕಾಯ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಆದಷ್ಟು ನೀವು ಗಮನವನ್ನ ಕೊಡಿ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಆರೋಗ್ಯದಲ್ಲಿ ಸ್ವಲ್ಪ ಗಂಟಲಿನ ತೊಂದರೆಗಳು ಮತ್ತು ತೊಡೆ ನೋವಿಗೆ ಬಂದ ತೊಡೆಗೆ ಸಂಬಂಧಪಟ್ಟಂತಹ ನೋವುಗಳು ಬರುವಂತಹ ಸಾಧ್ಯತೆ ಇದೆ. ಅಂತಹ ದೊಡ್ಡ ಮೇಜರ್ ತೊಂದರೆ ಏನಿಲ್ಲ. ಅಂತಹ ಒಂದು ಸಮಸ್ಯೆ ಇದ್ದವರು ಆದಷ್ಟು ವೈದ್ಯಕೀಯ ಸಲಹೆಯನ್ನು ಪಡೆದುಕೊಂಡು ನೀವು ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಇಷ್ಟು ಈ ಒಂದು ಧನಸ್ಸು ರಾಶಿಯ ಒಂದು ಫಲಾನುಫಲಗಳು. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗ್ಲಿ. ಶ್ರೀ ಕಟೀಲು ದುರ್ಗಾ ಪರಮೇಶ್ವರಿ ಎಂದು ಕಮೆಂಟ್ ಮಾಡಿ ಹಾಗೂ ಶ್ರೀ ಗುರು ರಾಘವೇಂದ್ರ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ ನಿಮಗೆ ಅದೃಷ್ಟ ಫಲ ಬರುತ್ತೆ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗ್ಲಿ. ಹರಿ ಓಂ.